ಅಧ್ಯಕ್ಷರೇ, 10 ನಿಮಿಷ ಕೊಡ್ಬೇಕು, 10 ನಿಮಿಷ. ಕರಾವಳಿಯ ಭಾಗದ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಂದು ಸ್ವಲ್ಪ ಅಧ್ಯಕ್ಷರೇ ಇತಿಹಾಸವನ್ನು ಹೇಳುತ್ತೇನೆ. ರಾಜಕೀಯ ಇತಿಹಾಸ ನಮ್ಮ ಜಿಲ್ಲೆದು. ನಮ್ಮ ಜಿಲ್ಲೆಯಲ್ಲಿ ರಾಜ್ಯಕ್ಕೆ ಮತ್ತು ದೇಶಕ್ಕೆ ರಾಜಕಾರಣದಲ್ಲಿ ಸೇವೆ ಮಾಡಿರ್ತಕ್ಕಂಥ ಜಾರ್ಜ್ ಫೆರ್ನಾಂಡಿಸ್ರು ಇರ್ಬೋದು, ಆಸ್ಕರ್ ಫೆರ್ನಾಂಡಿಸ್ ಅವರು ಇರ್ಬೋದು, ಜನಾರ್ದನ್ ಪೂಜಾರಿ ಅವರು ಇರ್ಬೋದು, ಧನಂಜಯ ಕುಮಾರ್ ಅವರು ಇರ್ಬೋದು, ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, ಈ ರೀತಿ ಕೇಂದ್ರ ಸಚಿವರಾಗಿ ಸೇವೆ ಮಾಡಿರ್ತಕ್ಕಂಥವ್ರು ನಮ್ಮ ಕರಾವಳಿ ಭಾಗದವರು. ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರು, ಡಿ.ವಿ. ಸದಾನಂದ ಗೌಡರು ನಮ್ಮ ಜಿಲ್ಲೆಯಿಂದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡಿರ್ತಕ್ಕಂಥವ್ರು. ಸನ್ಮಾನ್ಯ ಅಧ್ಯಕ್ಷ, ಒಂದು 5. ಅದೇ ರೀತಿ ಹಿರಿಯ ಹಿರಿಯ ರಾಜಕಾರಣಿಗಳ ಅಧ್ಯಕ್ಷರೇ, AG ಕೊಡ್ಗಿಯವರಂತ ಹಿರಿಯ ರಾಜಕಾರಣಿಗಳು, ಡಾಕ್ಟರ್ VS ಆಚಾರ್ಯ ಅಂತವರು, UT ಫರೀದ್ರಂತವರು, ವಸಂತ್ ಬಂಗೇರ್ ಅಂತವರು, ಅಮರನಾಥ್ ಶೆಟ್ಟಿ ಅಂತವರು, ಅನೇಕ ಜನ ಹಿರಿಯರು ರಾಜಕಾರಣವನ್ನು ಕರ್ನಾಟಕ ರಾಜ್ಯಕ್ಕೆ ರಾಜಕಾರಣದ ಸೇವೆ ಮಾಡಿರ್ತಕ್ಕಂಥ ಜಿಲ್ಲೆಯಿಂದ ಬಂದಂತಹ ರಾಜಕಾರಣದ ವ್ಯವಸ್ಥೆ.
ಅಲ್ಲಿ ಏನಾಯ್ತು
ಪ್ರಾಯಶಃ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಕ್ಯಾಂಪ್ಕೋದಂತ ಸಂಸ್ಥೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವ ರೀತಿಯಲ್ಲಿ ವಾರಣಾಸಿ ಸುಬ್ರಾಯ ಭಟ್ರಂತ ಹಿರಿಯರು ಸ್ಥಾಪನೆ ಮಾಡಿರ್ತಕ್ಕಂಥ ಜಿಲ್ಲೆ ನಮ್ಮ ಜಿಲ್ಲೆ.
ಅಲ್ಲ, ಈಗ ನೀವು ಜಿಲ್ಲೆಯನ್ನು ವರ್ಣನೆ ಮಾಡ್ತೀರಾ ಅಲ್ಲ ಜಿಲ್ಲೆಯ ಸಮಸ್ಯೆ ಹೇಳ್ತೀರಾ?
ನನಗೆ ಬಹಳ ಖುಷಿ. ಒಂದ್ ನಿಮಿಷ ಹೇಳ್ತೇನೆ, ಬರ್ತೇನೆ ಅಲ್ಲಿಗೆ, ಒಂದು ಅವಕಾಶ ಕೊಡಿ,
ಸಮಸ್ಯೆಗೆ ಬನ್ನಿ. ಅಲ್ಲ, ಕರೆಕ್ಟ್ ವರ್ಣನೆ ಮಾಡ್ಲಿಕ್ಕೆ ಬೇರೆ ಟೈಮ್ ತಗೊಳ್ಬೇಕು. ಸಮಸ್ಯೆ ಬರೀ ಚರ್ಚೆ ಮಾಡ್ಲಿಕ್ಕೆ ಕರಾವಳಿದು ಅದು ಹೇಳಿ ಈಗ.
ಮಾಡ್ತೇನೆ. ಇವತ್ತು ನನಗೆ ಬಹಳ ಖುಷಿ ಇದೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ನೀವು ಪ್ರವಾಸೋದ್ಯಮದ ಬಗ್ಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ, ಕರಾವಳಿ ಪ್ರವಾಸೋದ್ಯಮದ ಬಗ್ಗೆ ಬಹಳ ಉತ್ಸುಕತೆಯಿಂದ ಇವತ್ತು ನಾನು ಮಾಡ್ತೇನೆ, ಅದನ್ನು ಸಾಧಿಸಬೇಕೆನ್ನುವಂಥ ಛಲವನ್ನು ಇಟ್ಕೊಂಡು ನಮ್ಮ ಬಗ್ಗೆ ಬಹಳ ಪ್ರೀತಿಯನ್ನು ಇಟ್ಟುಕೊಂಡಿದ್ದೀರಿ. ಪ್ರಾಯಶಃ ನನ್ನ ಹತ್ರ ಇಲ್ಲಿ ಒಂದು 3 ಬಜೆಟ್ ಪುಸ್ತಕ ಇದೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ. ಇಲ್ಲಿ ಪ್ರತಿ ವರ್ಷ ಪ್ರವಾಸೋದ್ಯಮ ಅಂತ ಬಂದಾಗ ಬೀಚ್ ಟೂರಿಸಂ ಬಗ್ಗೆ ಪ್ರಸ್ತಾಪ ಆಗಿದೆ, ಕ್ರೂಸ್ ಬಗ್ಗೆ ಪ್ರಸ್ತಾಪ ಆಗಿದೆ, ಈ ಎಲ್ಲ ವ್ಯವಸ್ಥೆಯಲ್ಲಿ ಸರ್ಫಿಂಗ್ ಬಗ್ಗೆ ಪ್ರಸ್ತಾಪ ಆಗಿದೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಟೂರಿಸಂ ಬಗ್ಗೆ ಪ್ರಸ್ತಾಪಗಳು ಆಗ್ತಾ ಇದೆ. ಪ್ರಾಯಶಃ ನಮ್ಮ ಜಿಲ್ಲೆಯಲ್ಲಿ ಗೋವಾ ಯಾವ ರೀತಿಯಾಗಿ ಅಭಿವೃದ್ಧಿ ಆಗಿದೆಯೋ, ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಪ್ರವಾಸಿಗರನ್ನು ಆಕರ್ಷಣೆ ಮಾಡತಕ್ಕಂಥ ದೇಶದ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಕ್ಕಂಥ ಪ್ರವಾಸೋದ್ಯಮವನ್ನು ಆಕರ್ಷಣೆ ಮಾಡತಕ್ಕಂಥ ಪೊಟೆನ್ಷಿಯಲ್ ಇರ್ತಕ್ಕಂಥ ಜಿಲ್ಲೆ ನಮ್ಮ ಜಿಲ್ಲೆ. ಅದು ದಕ್ಷಿಣ ಕನ್ನಡ ಇರ್ಬೋದು, ಉಡುಪಿ ಇರ್ಬೋದು, ಕಾರವಾರ ಇರ್ಬೋದು. ದಯವಿಟ್ಟು ಈ ವರ್ಷನೂ ನೀವು ಕ್ರೂಸು ಈ ರೀತಿಯ ಪ್ರವಾಸೋದ್ಯಮದ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ದೀರಿ. ಪ್ರಾಯಶಃ ನಾನು ಇದನ್ನು ಒಂದಷ್ಟು ವಿಮರ್ಶೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕ್ರೂಸು ನಮ್ಮ ಕರಾವಳಿ ಭಾಗದಲ್ಲಿ ಬಂದು ನಿಂತ್ರೆ ಪ್ರಾಯಶಃ ಡೈರೆಕ್ಟ್ ಆಗಿ 4,000 ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ವ್ಯವಸ್ಥೆಗಳಾಗ್ತದೆ. 4,000 ಉದ್ಯೋಗ ನೇರವಾಗಿ ಸೃಷ್ಟಿ ಆದ್ರೆ ಸುಮಾರು 10,000ಕ್ಕಿಂತಲೂ ಹೆಚ್ಚು ಇಂಡೈರೆಕ್ಟ್ ಆಗಿರ್ತಕ್ಕಂಥ ಉದ್ಯೋಗಗಳು ನಮ್ಮ ಜಿಲ್ಲೆಯಲ್ಲಿ ಸೃಷ್ಟಿಯಾಗ್ತದೆ.
ಓಕೆ,
ಪ್ರಾಯಶಃ ನಾನೊಂದೆರಡು ಈ ರೀತಿಯ ಪ್ರವಾಸೋದ್ಯಮದ ಬಗ್ಗೆ ಆಸಕ್ತಿ ಇರತಕ್ಕಂಥ ಉದ್ಯಮಿಗಳ ಹತ್ರ ಮಾತಾಡುವಾಗ ಹೇಳಿದ್ರು, ಒಂದು ಕ್ರೂಸ್ ಅಥವಾ ಎರಡು ಕ್ರೂಸ್ ಬಂದು ಒಂದು ಜಿಲ್ಲೆಯಲ್ಲಿ ಅಥವಾ ಒಂದು ನಗರದಲ್ಲಿ ನಿಂತ್ರೆ ಮಿನಿಮಮ್ ವಾರದಲ್ಲಿ 100ರಿಂದ 150 ಕೋಟಿ ರೂಪಾಯಿ ಆರ್ಥಿಕ ವ್ಯವಹಾರವನ್ನು ಮಾಡ್ತಕ್ಕಂಥ ವ್ಯವಸ್ಥೆಗಳು ಆ ಜಿಲ್ಲೆಯಲ್ಲಿ ನಿರ್ಮಾಣ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಕೇಳ್ಕೊಂಡೆ. ಪ್ರಾಯಶಃ ನನ್ನ ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ನಮ್ಮ ಜಿಲ್ಲೆಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲ IT software ಓದಿಸ್ತಕ್ಕಂಥ, ಅದು ಒಂದು ಬಡತನದಲ್ಲಿ ಇರ್ತಕ್ಕಂಥ ಕೂಲಿ ಕಾರ್ಮಿಕನ ಮಗನಿಗೂ ಅವ್ರಿಗೆ ಏನಿರ್ತದೆ ಅಂತ ಹೇಳಿದ್ರೆ, ನನ್ನಾಗೆ ನನ್ನ ಮಗ ಆಗಬಾರ್ದು, ಅವನು ವಿದ್ಯಾವಂತನಾಗಬೇಕೆನ್ನುವಂತ ದೃಷ್ಟಿಯಿಂದ ಕಷ್ಟಪಟ್ಟು ಅವನಿಗೆ ಇಂಜಿನಿಯರಿಂಗ್ ಕಲಿಸ್ತಕ್ಕಂಥ, ಹೈಯರ್ ಎಜುಕೇಶನ್ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಉದ್ಯೋಗಕ್ಕೋಸ್ಕರ ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಸಬ್ಜೆಕ್ಟ್ ಬನ್ನಿ.
ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳೇ, ಬೆಂಗಳೂರಿಗೆ ಬಂದ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ತಂದೆ ತಾಯಿ ಇಬ್ಬರೇ ಜೀವನ ಮಾಡಿಸ್ತಕ್ಕಂಥ ವ್ಯವಸ್ಥೆಗಳು ನಿರ್ಮಾಣ ಆಗಿದೆ.
ಇದೆಲ್ಲ ನೀವು ಸ್ಟೋರಿ ಹೇಳ್ಕೊಂಡು ಬಂದ್ರೆ ಆಗ್ತದಾ? ಪ್ರಾಬ್ಲಮ್ಗೆ ಬನ್ನಿ, ಸಮಸ್ಯೆ. ಈಗ ನಮಗೆ IT sector improve ಆಗಬೇಕು, ಅದು ಹೇಳ್ಬೇಕಲ್ಲ.
ಅಧ್ಯಕ್ಷರೇ, ನೀವು ಈ ರೀತಿ ನೀವು ನಮ್ಮ ಜಿಲ್ಲೆಯವರಾಗಿ ನೀವು ಅಲ್ಲ, ಉಪಮುಖ್ಯಮಂತ್ರಿಗಳು ಇಷ್ಟು ಚೆನ್ನಾಗಿ ಕೇಳ್ತಾ ಇದ್ದಾರೆ, ನೀವು ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ?
ಅದು ನಾನು ಅದಕ್ಕೆ ನಾನು ಸರಿಪಡಿಸುದು ಈಗ. ಕರೆಕ್ಟ್ ಅಲ್ಲ. ಈಗ ನೋಡಿ, ಇದು ಹಂಗ ಆಗಲ್ಲ ನೋಡಿ. ಈ ಜಿಲ್ಲೆಯ ಎಂಟೈರ್ ಕರಾವಳಿ ಪ್ರದೇಶದ ಎಲ್ಲ ಸಮಸ್ಯೆಗಳಿದೆ, ಅದನ್ನು ಹೇಳಿ, ಅದಕ್ಕೆ ಪರಿಹಾರ ಹೇಳಿ.
ಬರ್ತೇನೆ ಬರ್ತೇನೆ ಬರ್ತೇನೆ. ನಮ್ಮ ಆ ಕಾರಣಕ್ಕೋಸ್ಕರ ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ವ್ಯವಸ್ಥೆಗಳಾಗಬೇಕು.
ಓಕೆ,
ಉದಾಹರಣೆಗೆ ನಮ್ಮಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದೆ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ MRPL ಇರ್ಬೋದು, ONGC ಇರ್ಬೋದು, ಈ ರೀತಿ ಅನೇಕ ಸಂಸ್ಥೆಗಳು ಇರುವುದರಿಂದ ಒಂದಷ್ಟು ಪರೋಕ್ಷವಾಗಿರ್ತಕ್ಕಂಥ ಉದ್ಯೋಗಗಳು ಸೃಷ್ಟಿಯಾಗಿದೆ ಹೊರತು ನೇರವಾಗಿ ನಮಗೆ ಉದ್ಯೋಗಗಳು ಅಲ್ಲಿ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಇರುವ ಕಾರಣಕ್ಕೋಸ್ಕರ.
ಆಯ್ತು, ಆಯ್ತಲ್ಲ,
ಪ್ರಾಯಶಃ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಟ್ಟತಕ್ಕಂಥ ನಿಟ್ಟಿನಲ್ಲಿ ರೆವೆನ್ಯೂ ಇಲಾಖೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ 60 VAಗಳ ವೇಕೆನ್ಸಿ ಇದೆ. ದಯವಿಟ್ಟು ಅದನ್ನು ಸರ್ಕಾರ ಆದಷ್ಟು ಬೇಗ VA ನೇಮಕಾತಿ ಮಾಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ. ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಪಶ್ಚಿಮ ವಾಹಿನಿ ಯೋಜನೆಗೆ ಅವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಪಶ್ಚಿಮ ವಾಹಿನಿ ಯೋಜನೆ ಹೆಡ್ ಆಫ್ ಅಕೌಂಟ್ ಅನ್ನು ಮಾಡಿದ್ರು. ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ ಪ್ಯಾರಲಲ್ ಆಗಿ ಪರ್ಯಾಯವಾಗಿ ಅಂತ ಮಾಡಿದ್ರು. ಪ್ರಾಯಶಃ ಈ ವರ್ಷಗಳಲ್ಲಿ ನಮಗೆ ಅನುದಾನಗಳು ಸಿಗ್ತಾ ಇಲ್ಲ. ನಮಗೆ ಪಶ್ಚಿಮ ವಾಹಿನಿ ಯೋಜನೆ ಯಾಕೆ ಬಹಳ ಪ್ರಾಮುಖ್ಯ ಅಂತ ಹೇಳಿದ್ರೆ ಸನ್ಮಾನ್ಯ ಅಧ್ಯಕ್ಷರೇ, ವೆಂಟೆಡ್ ಡ್ಯಾಮ್ಗಳು ಇದ್ದ ಕಾರಣಕ್ಕೋಸ್ಕರ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗ್ತದೆ.
ಗೊತ್ತಾಯ್ತು.
ಗ್ರೌಂಡ್ ವಾಟರ್ ರೀಚಾರ್ಜ್ ಆದ್ರೆ ಬೋರ್ವೆಲ್ಗಳಿಗೆ ಸಫಿಶಿಯಂಟ್ ನೀರು ಒದಗ್ತದೆ ನಮಗೆ. ಆ ಕಾರಣಕ್ಕೋಸ್ಕರ ಕಿಂಡಿ ಅಣೆಕಟ್ಟುಗಳ ಅವಶ್ಯಕತೆ ಇದೆ.
ಓಕೆ,
ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಅರಣ್ಯ ಸಮಸ್ಯೆ ಪ್ರಾಯಶಃ ಒಂದು ಪ್ರಾಯೋಗಿಕವಾಗಿರ್ತಕ್ಕಂಥ ಅರಣ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆಯನ್ನು ಕಳೆದ ಅವಧಿಯಲ್ಲಿ ನಾವು ಮಾಡಿದ್ವಿ. ರೆಕ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸರ್ವೆ ನಂಬರ್ 67ರನ್ನು ಜಂಟಿ ಸರ್ವೆ ಮಾಡಿಸಿ ಅದರಲ್ಲಿ ಹೆಚ್ಚುವರಿ ಭೂಮಿಯನ್ನು ಸರ್ಕಾರಕ್ಕೆ ಸರ್ಕಾರ ಅದನ್ನು ವಾಪಸ್ ತಕೊಂಡು ಬಡ ಜನರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಗೆ ನಾವೊಂದು ಸರ್ವೆ ಕಾರ್ಯ ಮಾಡಿದ್ವಿ.
ಅಲ್ಲ, ಏನಾಗ ಪ್ರಾಬ್ಲಮ್ ಏನಿಲ್ಲ. ಓಕೆ
ಇವತ್ತು 2 ವರ್ಷ ಆಯಿತು ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತಿಗೂ ಅದು ಅರಣ್ಯ ಸಚಿವರ ಇಲಾಖೆಯಲ್ಲಿ ಅದು ಪೆಂಡಿಂಗ್ ಇದೆ. ಇದು ಒಂದು ಪ್ರಾಯೋಗಿಕವಾಗಿ ನಡೆದ್ರೆ ಕರಾವಳಿ ಭಾಗದ ಪ್ರತಿ ಒಂದು ಈ ರೀತಿಯ ಸಮಸ್ಯೆಗಳು ಪರಿಹಾರ ಆಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ,
ನಮ್ಮ ಉಭಯ ಜಿಲ್ಲೆಗಳಿಗೆ ಪ್ರಮುಖವಾಗಿ ಇರತಕ್ಕಂಥ ಬೇಡಿಕೆ ಹೈಕೋರ್ಟಿನ ಒಂದು ಪೀಠ ನಮ್ಮ ಮಂಗಳೂರಿನಲ್ಲಿ ಆಗಬೇಕೆನ್ನುವಂತ ಬೇಡಿಕೆ ಎಲ್ಲ ನಮ್ಮ ಎರಡೂ ಜಿಲ್ಲೆಗಳ ವಕೀಲರು ಮತ್ತು ಎಲ್ಲರ ಜನಸಾಮಾನ್ಯರ ಒಂದು ಅಪೇಕ್ಷೆ ಆಗಿರ್ತಕ್ಕಂಥದ್ದು.
ಬೇಡಿಕೆ. ಓಕೆ,
ಪ್ರಾಯಶಃ ಈ ಹೈಕೋರ್ಟ್ ಪೀಠ ಮಂಗಳೂರಿನಲ್ಲಿ ಸ್ಥಾಪನೆ ಆಗಬೇಕೆನ್ನುವಂತ ಮನವಿಯನ್ನು ಸಹ ಈ ಸಂದರ್ಭದಲ್ಲಿ ಮಾಡಿಕೊಂಡು, ಪ್ರಾಯಶಃ ವೆಸ್ಟರ್ನ್ ಘಾಟ್ನಲ್ಲಿ ಇರ್ತಕ್ಕಂಥ ಮಲೆಕುಡಿಯ ಸಮುದಾಯದವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನಮ್ಮ ಸರ್ಕಾರ ಕೊಡಬೇಕೆನ್ನುವಂತ ಮನವಿ ಮಾಡ್ತೇನೆ.
ಆಯ್ತು. ಇಂಡಿವಿಜುವಲ್ ಇದೇ ನೀವು ಇಂಡಿವಿಜುವಲ್ ಕ್ಷೇತ್ರ ಬಗ್ಗೆ ಮಾತ್ರ ಆಗ್ತದಾ ಭರತ್?
ಪ್ರಾಯಶಃ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಏನು KKRDB ಇದೆಯೋ ಅಥವಾ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರ ಇದೆಯೋ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಪ್ರತಿ ವರ್ಷ ಒಂದು ನಿಗದಿಪಡಿಸಿರ್ತಕ್ಕಂಥ ಮೊತ್ತವನ್ನು ಕರಾವಳಿ ಅಭಿವೃದ್ಧಿಯ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಕೊಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ. ಪ್ರಾಯಶಃ ನಮ್ಮ ಜಿಲ್ಲೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತಾರತಮ್ಯಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು, ಆ ಮುಂದಿನ ದಿನಗಳಲ್ಲಿ ಆಗಬಾರ್ದು.
ಓಕೆ ಭರತ್,
ಇವತ್ತು ನೋಡಿ, ಅಧಿವೇಶನದಲ್ಲಿ ಮಾತಾಡ್ಲಿಕ್ಕೂ ನೀವು ಅರ್ಜೆಂಟ್ ಮಾಡ್ತಾ ಇದ್ದೀರಿ.
ಆಯ್ತು, ಅರ್ಥ ನೀವು ಮಾತ್ರ ಮಾತಾಡ್ಬೇಕಲ್ಲ ಕರಾವಳಿ.
ಈ ರೀತಿ ಅರ್ಜೆಂಟ್ ಮಾಡಿದ್ರೆ ನಾವು ಸಹ ಮಂಗಳೂರಿನಲ್ಲಿ ಒಂದು ವಿಧಾನಸೌಧ ಕಟ್ಟಿ ನಮಗೂ ಒಂದು ಮಾತಾಡ್ಲಿಕ್ಕೆ ಹೆಚ್ಚಿನ ಅವಕಾಶ ಸಿಗಬಹುದಾ ಎನ್ನುವಂತ ನಿರೀಕ್ಷೆಯನ್ನು ಮಾಡತಕ್ಕಂಥ ವ್ಯವಸ್ಥೆಗೆ ಇಳಿಬೇಕಾಗ್ತದೆ ಅನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭ ಹೇಳ್ತಾ, ಮತ್ತೊಮ್ಮೆ ತುಳು ಭಾಷೆಯನ್ನು ಮತ್ತೊಮ್ಮೆ ಕನ್ನಡದಲ್ಲಿ ಕರ್ನಾಟಕದ ಅಧಿಕೃತ ಭಾಷೆಯನ್ನಾಗಿ ಮಾಡಬೇಕೆನ್ನುವಂತ ವಿನಂತಿಯನ್ನು ಮಾಡ್ತಾ, ಪಾತ್ರ ಅವಕಾಶ ಮಂತ್ಕೋರ್ನಂಚಿನ ಸನ್ಮಾನ್ಯ ಸಭಾಧ್ಯಕ್ಷರಿಗೆ ವಂದನೆ ಮಲ್ತೊಂದು ಪ್ರವಾಸೋದ್ಯಮದ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಯಲ್ಲಿ ಹೆಚ್ಚಿನ ಆಸಕ್ತಿ ವಹಿಸೋಡು ಪನ್ಪುನೆಲ್ಲ ಈ
ಓಕೆ, ಸನ್ಮಾನ್ಯ ಆಗ್ತದೆ ನಿನ್ನ ಮೊಮ್ಮನ. ಓಕೆ, thank you. ಸೊಲ್ಮೇಲು ಒಂದನೇ ಸೊಲ್ಮೇಲು.
ಅಧ್ಯಕ್ಷ, ಕರಾವಳಿ ನಮ್ ಜೊತೆಲೇ ಇರ್ಬೇಕು, ನೀವು ನಮ್ ಜೊತೆಲೇ ಇರ್ಬೇಕು, ಕರಾವಳಿನೂ ನಮ್.
ಸಂದರ್ಭ ಪಣೊಂದು ಎರಡು ಪಾತ್ರ ಮುಗಿಸವೆ.